ಗದಗ ಟು ಕುಂದಗೋಳಕ್ಕೆ ಎಂಟು ತಿಂಗಳ ಹಿಂದೆ ಬಂದಾದ ಈ ಬಸ್ ಪುನರಾರಂಭ. ಹೌದು, ಗದಗ ಟು ಕುಂದಗೋಳಕ್ಕೆ ಒಂದು ಗಂಟೆಗೆ ಓಡುವ ಈ ಬಸ್ ಎಂಟು ತಿಂಗಳ ಹಿಂದೆ ಬಂದಾದ ಈ ಬಸ್ಸನ್ನ ಪುನಃ ಗದಗ ಟು ಕುಂದಗೋಳಕ್ಕೆ ಓಡಿಸಬೇಕೆಂದು ಗುಡೇನಕಟ್ಟಿ ಗ್ರಾಮಸ್ಥರು ಎಷ್ಟೋ ಸಲ ಸಾರಿಗೆ ಸಚಿವರಿಗೆ, ಶಾಸಕರಿಗೆ ಮನವಿ ಸಲ್ಲಿಸಿದ್ದು ಅಲ್ಲದೆ ಹುಬ್ಬಳ್ಳಿ ಸಾರಿಗೆ ಎಂಡಿ ಅಧಿಕಾರಿಗಳಿಗೆ, ಗದಗ ಸಾರಿಗೆ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಈ ಬಸ್ ಓಡಿಸಲು ಅಧಿಕಾರಿಗಳು ಮುಂದಾಗಲಿಲ್ಲ. ಈ ಬಸ್ ಓಡಿಸಲು ಯುಕೆ ಟ್ವೆಂಟಿ ಸೆವೆನ್ ನ್ಯೂಸ್ ಚಾನೆಲ್ಗೆ ಪ್ರಸಾರವಾದ ಬೆನ್ನಲ್ಲೇ ಫಲಶ್ರುತಿಯಿಂದ ಈ ಬಸ್ ಗದಗ್ ಟು ಕುಂದಗೋಳಕ್ಕೆ ಪುನರಾರಂಭವಾಗಿದೆ. ಈ ಬಸ್ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಪುನಃ ಆರಂಭವಾದ ಬಸ್ಸಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಈ ಬಸ್ಸಿಗೆ ಬಾಳೆ ಕಂಬವನ್ನ ಕಟ್ಟಿ ಪೂಜೆ ಸಲ್ಲಿಸಿ ಅದ್ದೂರಿಯಾಗಿ ಅಲಂಕರಿಸಿ ತಾಲೂಕಿಗೆ ಈ ಬಸ್ಸನ್ನ ಬರಮಾಡಿಕೊಂಡ್ರು. ಈ ಬಸ್ಸನ್ನ ಶಾಲೆಯ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ರೈತರಿಗೆ, ವಿವಿಧ ಪ್ರಯಾಣಿಕರಿಗೆ ಅನುಕೂಲ ಮಾಡಿರುವ ಗದಗ ಜಿಲ್ಲಾ ಸಾರಿಗೆ ಇಲಾಖೆ ಡಿಸಿಗೆ ಅಧಿಕಾರಿಗಳಿಗೆ, ಡಿಟಿಒ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದರು. ಗದಗಿನಿಂದ ಒಂದು ಗಂಟೆಗೆ ಹೊರಟ ಈ ಬಸ್ ಹುಲಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲವಡಿ, ಶಿರಗುಪ್ಪಿ, ಬಂಡಿವಾಡ, ಮಂಟೂರ, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ತಲುಪಿದ ಈ ಬಸ್ ಬಂದ ಮಾರ್ಗವಾಗಿ ಮೂರು ಗಂಟೆಯಿಂದ ಮರಳಿ ಕುಂದಗೋಳದಿಂದ ಗುಡೇನಕಟ್ಟಿ, ನಾಗರಹಳ್ಳಿ, ಮಂಟೂರು, ಬಂಡಿವಾಡ, ಶಿರಗುಪ್ಪಿ, ನಲವಡಿ, ಭದ್ರಾಪುರ, ಅಣ್ಣಿಗೇರಿ, ಹುಲಕೋಟಿ ಮಾರ್ಗವಾಗಿ ಈ ಬಸ್ ಗದಗಿಗೆ ನಾಲ್ಕು ನಲವತ್ತೈದಕ್ಕೆ ತಲುಪಿತು ಎಂದು ರತ್ನ ಭಾರತ ರೈತ ಸಮಾಜದ ಕುಂದಗೋಳ ತಾಲೂಕಿನ ಅಧ್ಯಕ್ಷರು ಬಸವರಾಜ ಯೋಗಪ್ಪನವರ್ ಮಾತನಾಡಿದರು. Andappa Kolur, U K twenty seven.
ಇಂದ ನಾಲ್ಕು ನಾಲ್ಕೂವರೆ ವರ್ಷ ಬಸ್ ಅಡ್ಡಾಡಿತ್ತಿದು. ಏಕದಮ್ಕಿ ತೊಗೊಂಬಿಟ್ರು. ತೊಗೊಂಡು ಆಗಲೇ ಆರು ತಿಂಗಳಾಗಿತ್ತು. ಮತ್ತು ನಾವು ಸ್ಪಂದನ ಮಾಡಿ ಗದಗಿಗೆ ಒಂದು ನಾಲ್ಕೈದು ಸಲ ಹೋಗಿ ನಾವು ಡಿ ಸಿ ಸಾಹೇಬರಿಗೆ, ಡಿ ಟಿ ಒ ಸಾಹೇಬರಿಗೆ, ಎಲ್ಲರಿಗೂ ಸಿಬ್ಬಂದಿ ವರ್ಗದವರಿಗೆ ನಾವು ಭೇಟಿಯಾಗಿ ಮನವಿ ಪತ್ರ ಕೊಟ್ಟು ಬಂದಿದ್ವಿ. ಅವರು ಆ ಪ್ರಕಾರ ನಾಲ್ಕನೇ ತಾರೀಕಿಗೆ ನಾವು ಎಷ್ಟೊತ್ತಿದ್ರು ಬಿಡ್ತೇವೆ, ನೀವೇನು ಇದ್ರ ಮಾಡಕ್ಕೆ ಹೋಗಬೇಡ್ರಿ ಅಂತ ಹೇಳಿದರು. ಆ ಪ್ರಕಾರ ಬಸ್ ಇವತ್ತು ಬಿಟ್ಟಾರೆ.
ಅವ್ರಿಗೆಲ್ಲರಿಗೆ
ನಮಗೆ ಭಾಳ ಸಂತೋಷ ಆಗೈತಿ.
ಅವ್ರಿಗೆ ಅಭಿನಂದನೆ ಹೇಳಿ.
ಅವರಿಗೆ ನಾನು ಎಲ್ಲ ಅಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ.
ಗದಗ ಟು ಕುಂದಗೋಳಕ್ಕೆ ಮಂಟೂರು ಬಂಡಿವಾಡ ಗುಡಿಂಗಟ್ಟಿ ಮೇಲೆ ಆದ ಪ್ರತಿ ತಿಂಗಳೂ ಪ್ರತಿ ದಿನಾನು ಅಡ್ಡಾಡ್ತೈತೆ. ಈಗ ಎಂಟು ತಿಂಗಳಿಂದ ಬಂದ್ ಆಗಿತ್ತು ರೀ. ನಾವು ಬಂದ್ ಆಗಿದ್ದಕ್ಕೆ ನಾವು K S R T C ಅದನ್ನ K S R T C D C ಅವರಿಗೆ ಹಾಗೂ ಡಿ ಟಿ ಒ ಸಾಹೇಬರಿಗೆ ಒಂದು ಮನವಿ ಮಾಡಿಕೊಂಡ್ವಿ. ಮನವಿ ಮಾಡಿಕೊಂಡಾಗ ತಕ್ಷಣ ಆ ಮನವಿಗೆ ಸ್ಪಂದಿಸಿ ಸಾಹೇಬರು ನಮಗೆ ಮತ್ತೆ ಪುನಃ ಗದಗ ಡಿಪೋದಿಂದ ನಮಗೆ ದಿನಂಪ್ರತಿ ಓಡಾಡೋಕೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಮತ್ತು ನಮಗೆ ಪುನಃ ಬಸ್ ಕೊಟ್ರ. ಆ ಬಸ್ ಕಾಯಂ ಓಡ್ತೈತಿ. ಎಲ್ಲ ಸಾರ್ವಜನಿಕರು ಈ ಬಸ್ಸಿನ ಸೌಲಭ್ಯ ಪಡ್ಕೊಂಡು ತಾವು ಇದಕ್ಕೆ ಅಡ್ಡಾಡುವಂಥ ವ್ಯವಸ್ಥೆ ಮಾಡಿ ಈ ಬಸ್ ಉಳಿಸ್ಕೊಡ್ಬೇಕಂತೇಳಿ ನಾನು ಎಲ್ಲ ನಮ್ಮ ಕಂಡಕ್ಟರ್ ಡ್ರೈವರ್ ಸಿಬ್ಬಂದಿಗೂ ಹೇಳ್ತೀನಿ ಮತ್ತು ನಮ್ಮ
ಪ್ರಯಾಣಿಕರಿಗೂ.
ಪ್ರಯಾಣಿಕರಿಗೂ ನಾನು ವಿನಂತಿ ಮಾಡ್ಕೊತೀನಿ. ಈ ಬಸ್ ಶಾಶ್ವತವಾಗಿ ಉಳಿಬೇಕು. ತಾವೆಲ್ಲ ಇದ್ರಾಗ ಸುರಕ್ಷಿತವಾಗಿ ಅವರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ನಿಮಗೋಸ್ಕರ ಈ ಬಸ್ ಐತಿ. ಈ ಬಸ್ಸಿಗೆ ತಾವು ಎಲ್ಲರೂ ಬೆಂಬಲ ಕೊಟ್ಟು ಇವತ್ತು ಈ ಪೂಜಾ ಕಾರ್ಯಕ್ರಮ ಮಾಡಿರಿ. ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಕೆ ಎಸ್ ಆರ್ ಸಿ ಏನು ಡ್ರೈವರ್ ಕಂಡಕ್ಟ್ರು ಮತ್ತು ಹಾಗೂ ನಮ್ಮ ಗದಗ ಡಿ ಸಿ ಸಾಹೇಬರು ಹಾಗೂ ಡಿ ಟಿ ಒ ಸಾಹೇಬರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿಗೂ ನಾನು ಹೃತ್ಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.